ರಾಮಲಿಂಗೇಶ್ವರ ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಮೊದಲು ಕೊಡ್ಲಿ ಅಂತೇಳಿ ಬೇಡ್ಕೊತೇನೆ. ಯಾಕಂದ್ರೆ ಒಂದು ಇಲ್ಲಿ ತನಕ ಎಲ್ಲ ಯುವಕರು ಇಂಥ ಸತ್ಕಾರ್ಯದಾಗ ಭಾಗವಹಿಸಾರಲ್ಲ, ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ. ಮತ್ತು ಇದನ್ನೆಲ್ಲ ನೋಡಾಕ ಇದನ್ನೆಲ್ಲ ನೋಡಾಕ ಎಲ್ಲ ತಾಯಿಗಳು ಎಷ್ಟು ಶಾಂತ ರೀತಿಯಿಂದ ಕುಂತದಲ್ಲ, ನಿಮಗೂ ಆ ದೇವರ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡಲಿ. ಯಾಕಂದ್ರೆ ಎಲ್ಲಾರ್ದು ಒಂದ ಜಗಳನೋ ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳನೋ. ಸಣ್ಣವರಿದ್ದಾಗ ಆಟದ ಜಗಳ, ಹರಿಯಕ್ಕೆ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳನು. ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲದೊಡ್ಡ್ಯಾಗ ರೈತರ ಜಗಳ, ತಕ್ಕಡಿ ಒಳಗ ಶೆಟ್ರ ಜಗಳ, ನೂಲಿನ್ಯಾಗ ಜಾಡ್ರ ಜಗಳ, ಬಂಗಾರ ಒಳಗ ಪತ್ತರ ಜಗಳ, ಎಲ್ಲಾರ್ದು ಒಂದ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳನು. ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗ ಎಮ್ ಎಲ್ ಎ ಜಗಳ, ಶಾಣ್ಯರ ಜಗಳ, ಮಾತಿನ್ಯಾಗ ದಡ್ಡರ ಜಗಳ, ಬಡ್ಗಿ ಒಳಗ ಎಲ್ಲಾರ್ದು ಒಂದ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳ ಅಂತ ಹೇಳ್ತಾ ಇಟ್ಟೋತಕ್ಕ ಜಗಳಿಲ್ಲದ ಮಣಿ ಒಂದೂ ಇಲ್ಲ, ಪ್ರೀತಿ ಇಲ್ಲದ ಮನಸ್ಸು ಇಲ್ಲದ ಇಲ್ಲದ ಇಲ್ಲ ಇಲ್ಲ. ಜಗತ್ತಿನಾಗ ಪ್ರೀತಿನ ಈ ಜಗದ ಆಧಾರ ಸ್ತಂಭ. ಮತ್ತು ಒಂದು, ನೀವೆಲ್ಲ ತಾಯಿಗಳು ಮರ ಹೂವು ಕಾಯಿ ಹಣ್ಣ ಬಿಡಬೇಕಾದ್ರೆ ಅದಕ್ಕೆ ಯಾರು ಆಸರು ಅಂದ್ರೆ, ಅದಕ್ಕೆ ಯಾರು ಆಸರು ಅಂದ್ರೆ ಮರಕ್ಕೆ ಬೇರಿನ ಆಸರ, ಮರಕ್ಕೆ ಬೇರಿನ ಆಸರ, ಸಂಸಾರ ಬಾಳ್ಯಕ್ಕೆ ತಾಯಿಗಳ ಆಸರ. ನೀವು ಚಂದಂಗೆ ಮನ್ಯಾಗ ಇದ್ರಿ ಅಂದ್ರೆ ಒಲಿ ಸುದ್ದಿತ್ತಂದ್ರೆ ತಲೆ ತಾವ ಸುದ್ದಿರ್ತಾವ, ಮತ್ತು ತಲೆ ಸುದ್ದಿರ್ಲಿಕ್ಕೆ ಗಂಗಾಳ ಚರಿ ಸಪ್ಪಳ ಅದು ಗಂಡ ಸೇರಿದ ಅಂಗಡಿ ಕಡೆ ಹೋಗಿಬಿಡ್ತಾನೆ. ಅದಕ್ಕೆ ಎಲ್ಲರೂ ಶಾಂತ ರೀತಿಯಿಂದ ಮಣಿ ಒಳಗೆ ಎಲ್ಲ ತಾಯಿಗಳು ತಾಯಿಗಳು ಹೆಂಗಾರ ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರು ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಾತರಿಕೆ ಹಸರಾಣಿ ನೀ ಕೇಳ ಉತ್ತರಾಣಿ, ನನ್ನ ಬೇದಾಕಿ ಪತ್ರೋಳಿ, ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದ ರತ್ನದ ಹಳ್ಳಾಗಿ ಹೊಳದೇನು. ತಾಯವ್ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರ ಮಾದಲಿ ಉಂಡ್ಯಾಗ ಮಲಿಯಾದ. ತಾಯಿ ಮಕ್ಕಳ ಜೋಡ ತಾಳಿ ಸೋಮನ ಜೋಡ, ನಾನು ನಮ್ಮವ್ವ ಸರಿಜೋಡ, ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದ್ಯರ ಬಾಯಿ ಬಿಡುತ್ತಾರೆ. ಎಷ್ಟು ಅದ್ಭುತದ ಮಾತನ್ನ ನನ್ನ ತಾಯಿಗಳು ಆವಾಗ ಬಿಸು ಕಲ್ಯಾಗ ಹಾಡ್ತಿದ್ರು.
ಬಿಸು ಕಲ್ಯಾಗ ಹಾಡ್ತಿದ್ರು. ಹೆಂಗಂದ್ರೆ, ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗ ಕೊಡಲೇವ, ಅನ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಗ ದಾರಿ ಎರ್ದೇನೆ. ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲಜೋಡ. ಮಗಳು ಹಳೆಯ ಮನೆಗೆ ಬಂದ್ರೆ ಆ ಹೆಣ್ಣು ತಾಯಿ ಅಕೃತಿ ಹೆಂಗೆ ನೋಡ್ತಾಳಂದ್ರೆ, ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲಜೋಡ. ಎಷ್ಟು ಅದ್ಭುತದ ಮಾತನ್ನ. ಓಡಿ ಹೋಗ ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರಂದ. ಎತ್ತಿತ್ತ ಮಾತುಗಳನ್ನ. ಹಾತರಿಕಿ ಹಸರಾಣಿ ನೀ ಕೇಳ ಉತ್ತರಾಣಿ, ನನ್ನ ಬೇದಾಕಿ ಪತ್ರೋಳಿ, ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದ ರತ್ನದ ಹಳ್ಳಾಗಿ ಹೊಳದೆ ಅಂತ ಅದ್ಭುತ ಮಾತನ್ನ. ಅತ್ತಿಯ ಮಣಿಯಾಗ ಅರವತ್ತ ಗಂಗಾಳ, ಬೆಳಗತ್ತಿನ ಅತ್ತಿ ಬೈಬ್ಯಾಡ, ಬೆಳಗತ್ತಿನ ಅತ್ತಿ ಬೈಬ್ಯಾಡ ನನ್ನ ತವರವರ ಸರ್ಮುತ್ತ ಮಾಡಿ ಸಲಿವ್ಯಾರ ಅಂತ. ಅವಾಗೆಲ್ಲ ನಿಮಗೊಂದು ಮಾತು ಹೇಳ್ತೀನಿ. ಅಪ್ಪನ ಕೈಯಾಗ ಯಾವ ಮಕ್ಕಳು ದುಡುತ್ತಾರ ಅವ್ರ ಮುಂದೆ ಹೆಸರಂತರಕ್ಕಾರ, ಉಸಿರುವಂತರಕ್ಕಾರ, ಕೀರ್ತಿವಂತರಕ್ಕಾರ. ಅತ್ತಿ ಕೈಯಾಗ ಯಾವಾಕಿ ಸೊಸಿ ದುಡುತ್ತಾಳ ಆಕಿಲಿಂದ ಮಣಿತನ ನೆಟ್ಟಗಕ್ಕೈತಿ. ಅವಾಗ ಏನಿತ್ತು ಅಂದ್ರೆ, ಅತ್ತಿಗಳು ಇವತ್ತಿಗಾಗಲಿ ಹಿಂದಕ್ಕಾಗಲಿ ಯಾಕೆ ಸ್ವಸ್ಥೆಯನ್ನ ಕಾಡ್ತಿದ್ರು ದುಡಿಸ್ತಿದ್ರು ಅಂದ್ರೆ ಒಂದು ಸತ್ಯ ಐತಿ. ಅಪ್ಪ ಯಾಕೆ ಮಕ್ಕಳನ್ನ ಬೆವ್ತಾನ ಅಂದ್ರೆ ಒಂದು ಸತ್ಯ ಐತಿ. ಅದು ಏನು ಸತ್ಯ ಅಂದ್ರೆ, ನನ್ನ ಮಗ ಅಡ್ಡದಾರಿಗೆ ಹೋಯ್ಬಾರ್ದು ಹೋಗಬಾರ್ದು, ನನ್ನ ಮಗ ಕೆಟ್ಟ ಹೆಸರು ತರಬಾರ್ದು, ನನ್ನ ಮಗ ಶಾಣೆ ಆಗಬೇಕು, ನನ್ನ ಮಗ ವಿದ್ಯಾವಂತ ಆಗಬೇಕು, ನನ್ನ ಮಗ ಚಲೋ ದಾರಿಯಾಗಿ ನಡಿಬೇಕು ಅಂತೇಳಿ ತಂದೆ ಕನಸಿರ್ತೈತಿ. ತಾಯಿ ನನ್ನ ಮಗ ನನ್ನ ಮಗಳು ಚಲೋತ್ತಾಗಿ ನಡಿಬೇಕು, ದುಡಿಬೇಕು, ನನ್ನ ಮಗಳು ಚಂದಾಗಿ ನಮ್ಮ ತವ್ರ ಮನೆ ಹೆಸರು ತರಬೇಕು ಅಂತೇಳಿ ತಾಯಿ ಕನಸಿರ್ತೈತಿ. ಮತ್ತು ಅತ್ತಿ ಏನಿರ್ತಾಳಲ್ಲ, ಅತ್ತಿ ಮಾವ ಏನಂತಿರ್ತಾರಲ್ಲ, ನಾವು ಇಡೀ ದಿವಸ ಬಾಳ್ಯಾಗ ಮಣ್ಣು ಹಾಕೊಂಡು ಬಾಳೆ ಮಾಡೇವಿ, ನಮ್ಗೆ ಗಳಿಸಿದ ಗಳಿಕೆ ಮಂದಿ ಪಾಲ ಆಗಬಾರ್ದು, ಆ ಗಳಿಕೆ ಚಂದಂಗೆ ಉಳಿಬೇಕಂದ್ರೆ ನಾವು ಸ್ವಸ್ಥೆಯನ್ನ ಚಲೋ ಬುದ್ಧಿ ಕಲಿಸಿದೇವಂದ್ರೆ ನಮ್ಮ ಬದುಕು ಮುಂದೆ ಅವ್ರ ಮೊಮ್ಮಕ್ಳಿಗೆ ಚಲೋತ್ತಾಗಿ ಉಳುತೈತಿ ಅಂತೇಳಿ ಅತ್ತಿ ಬೇವ್ತಿರ್ತಾಳೆ. ಅತ್ತಿ ಬೇದದ್ದು ಎಂದೂ ಕೆಡಕಲ್ಲ, ಅತ್ತಿ ಬೇದದ್ದು ಕೆಡಕಲ್ಲ, ಅಪ್ಪ ಬೇದದ್ದು ಕೆಡಕಲ್ಲ. ಮತ್ತು ಎಲ್ಲಾರ ನೀವು ಚಲೋತ್ತಾಗ ನೋಡ್ರಿ, ಹಿರಿಯರು ಒಂದಿಟ್ಟು ನಮ್ಮ ಬೆರೆಸಿದ್ರೆ ಅದು ಒಳ್ಳೇದಕ್ಕೆ. ಮತ್ತು ಅದಕ್ಕಂದ್ರೆ ನಮ್ಮ ಹಿರಿಯರು ಹೇಳ್ಯಾರ, ಊರಾಗ ಹಂದಿರ್ಬೇಕತ್ತ, ಮನಿ ಮಗಲು ನಿಂದಿ ಆಡೋರು ಇರ್ಬೇಕತ್ತ. ಅವ್ರು ಇದ್ರಂದ್ರೆ ನಾವು ಸುದ್ದಿರ್ತೇವೆ, ನಿಂದಿ ಆಡೋರು ಇದ್ದಾಗ ನಾವು ಸುದ್ದಿರ್ತೇವೆ. ಅದಕ್ಕೆ ಯಾವಾಗಲೂ ನಿಂದಿ ಆಡೋರು ಇರ್ಬೇಕು. ಮತ್ತು ಇನ್ನೂ ಒಂದಂದ್ರೆ ಇನ್ನೂ ಒಂದಂದ್ರೆ ನಮ್ಮ ರೈತರು ಎಲ್ಲ ಕಡೆ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರ ಹತ್ರಿ ಮಿರ್ಗ ಮಳೆಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು. ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ರಿ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲಂಡ್ ಹತ್ತಿ, ಜೆ ಜೆ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯಾವರು. ಅಕ್ಕಂಡ ಭಾರಸ್ಥಾನ ಕತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಸುದ್ದ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚನ್ನು ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾಣ ಮರ್ತು ನಾವು ಹಾಡೋದಲ್ಲ, ನತ್ತಿಗಾಗಿ ಪತ್ತರ್ನ ಹುಡುಕವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಹೆಣ್ಮಗಳು ತವ್ರ ಮನೆಗೆ ಬಂದು ಗಂಡನ ಮನೆಗೆ ಹೋಗು ಮುಂದೆ ಬಾಳಿಪಟ್ಟಿ ಸೀರೆ ನಾವುಟ್ಟ ಬರುವಾಗ, ಬಾಳಿಪಟ್ಟಿ ಸೀರೆ ನಾವುಟ್ಟ ಬರುವಾಗ ಯಾಕ ಹಡದವ್ವ ಕಣ್ಣೀರ, ಯಾಕ ಹಡದವ್ವ ಕಣ್ಣೀರ ನಿನ್ನ ಮನೆಯಾಗ, ಗಂಡಸ ಮಗ ಏನು ಇರಲಾಕ. ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡ್ಸ್ಯಾಣ. ಹೆಣ್ಮಕ್ಳು ನೋಡ್ರಿ, ನೀವು ಸೀರೆ ಉಟ್ರಂದ್ರ ಹೊಸ ಸೀರೆ ತವ್ರ ಮನ್ಯಾಗ ಉಟ್ಕೊಂಡು ಬಂದ್ರ ಒಂದು ಚರ್ಗಿ ತಗೊಂಡು ಹೋಕ್ಕಾರ, ಇಲ್ಲ ಒಗ್ಯಾಕ ಹೋಕ್ಕಾರ, ಇಲ್ಲಿಕಂದ್ರೆ ಕೊಡ ತಗೊಂಡು ಬಾಯಿಗೆ ಹೋಕ್ಕಾರ. ಯಾಕಂದ್ರೆ ನೀ ಸೀರೆ ಯಾವಾಗ ತಂದಿ, ಎಲ್ಲಿ ತಂದಿ, ಯಾವ ಎಲ್ಲಿ ಉಡ್ಸಿದ್ರ ಅಂತ ಕೇಳಲತ್ತ ಹೇಳಿ ಅದಕ್ಕೆ ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ವಾದ, ಕರೆದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡಿಸ್ಯಾನ. ತವ್ರ ಮನಿ ಹೆಸರು ಉಸುರನ್ನ ಯಾವತ್ತೂ ಇಡಿಸುವವ್ರು ಯಾರು ಅಂದ್ರೆ ತಾಯಿಗಳು. ಮತ್ತು ನಿಮ್ಮಿಂದ ನಮ್ಮ ಮನೆ ಬೆಳಗುದು, ನಿಮ್ಮಿಂದನ ನಮ್ಮ ಬಾ ದೇಶ ಬೆಳಗುದು, ನಿಮ್ಮಿಂದ ನಮ್ಮ ಬದುಕಾಗುದು. ಅದಕ್ಕೆ ಹೆಣ್ಣು ಮಕ್ಕಳಿಲ್ಲ ಏನೂ ನಡೆಯಂಗಿಲ್ಲ. ಆದ್ರೆ ಈಗ ಏನಾಗೈತೆ ಅಂದ್ರೆ ಗಂಡು ಮಕ್ಕಳ ಆಟ ಏನೂ ನಡೆಯಂಗಿಲ್ಲ. ಯಾಕೆ ನಡೆಯೋದಿಲ್ಲ ಅಂದ್ರೆ ಎಲ್ಲ ಊರಾಗ ಹೆಣ್ಣು ಮಕ್ಕಳ ಗರ್ದಿ ಗಮ್ಮಟ್ಟಿನ ದಾರ ಜಗ್ಗವ್ರು, ಗಂಡಸ್ರದ್ದೇನಿಲ್ಲ ಇಲ್ಲ, ಸುಮ್ಮ ಸೌತಿಗೆ ಎಲ್ಲ ಬೆಚ್ಚಿದ್ದಂಗೆ.
ಅವ್ರ ಆಟ. ಅದಕ್ಕೆ ಒಂದು ಇನ್ನೂ ಒಂದು ನಾನು ನಿಮ್ಗೊಂದು ಮರ್ತಿದ್ದೆ ಏನಂದ್ರೆ, ಈ ದೇಶ ನಮ್ಮದು ಏನು ಹೇಳಿದಿಲ್ಲ, ಈ ಯೋಧರನ್ನು ಸನ್ಮಾನ ಮಾಡಿದಲ್ಲ ದಂಪತಿಗಳನ್ನ ನಾವು ನೋಡಿದ್ದಿಲ್ಲ ಅವ್ರು ಸತಿಪತಿನ ಇವತ್ತ ಲಗ್ನ ಮಾಡಿದವ್ರ ಗತಿನೇ ಆತ. ದೇವರು ಅವ್ರಿಗೆ ಆ ರಾಮಲಿಂಗೇಶ್ವರ ರಾಜ ಬರುವ ವರ್ಷ ನೋಡದ ಗಂಡ ಮಗನೊಂದು ಹೆಣ್ಣು ಮಗನೊಂದು ಎರಡು ಮಕ್ಕಳು ಕೊಡ್ಲಿ ಅವ್ರಿಗೆ. ಆ ಲ ಮಕ್ಕಳಾಗ್ಯಾವ, ಗಂಡ ಆಗೈತೆ ಹೆಣ್ಣ, ಇನ್ನೊಂದು ಮುಂದಿನ ವರ್ಷ ನೋಡಿದ್ರೆ ಗಂಡ ಆಗಲಿ ಗಂಡು ಮಕ್ಕಳಾಗಲಿ. ಯಾಕಂದ್ರೆ ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಆಗಲಿ, ದೇವ್ರು ಅವ್ರಿಗೆ ಚಂದಾಗಿ ಸಂಪತ್ತನ್ನು ಕೊಡಲಿ. ಯಾಕಂದ್ರೆ ದೇಶೇ ಕಾಯ ಯೋಧರು ಇರ್ಲಿಕ್ಕಂದ್ರೆ ನಾವು ನೀವು ಇಟ್ಟು ಚಂದಾಗಿ ಇರ್ತಿದ್ದಿಲ್ಲ. ನಮ್ಮನ್ನು ಹೊರದೇ ಬೇರೆ ದೇ ರಾಜ್ಯದವ್ರು ಬಂದು ದೇಶದವ್ರು ಬಂದು ನಮ್ಮನ್ನು ಗುಂಡು ಹಾಕಿ ಕೊಂದು ಹೋಗಿದ್ರು. ಅವ್ರ ಹಗಲಿ ರಾತ್ರಿ ಕಣ್ಣಿಗೆ ನಿದ್ದಿಲ್ಲ, ಎಣ್ಣೆ ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ನಮ್ಮ ದೇಶಕ್ಕೆ ಅವತಾರು. ನಮಗಾಗಿ ಹಗಲು ರಾತ್ರಿ ದುಡಿದು ಮಣ್ಣು ತಮ್ಮ ಬಣ್ಣ ಮ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾವು ತಗೊಂಡು ಮಣ್ಣಿನ ಕೂಡ ಮಣ್ಣಾಗಿ ಈ ದೇಶಕ್ಕೆ ಅನ್ನ ಹಾಕವ್ರು ರೈತರು ಮತ್ತು ಯೋಧರು. ನಮ್ಮ ಸಮಾಜಕ್ಕೆ ಸೂರ್ಯ ಮತ್ತು ಚಂದ್ರ ಇದ್ದಂಗೆ ಅವರಿಬ್ಬರಿಂದಲೇ ನಾವಿವತ್ತಿಟ್ಟೆಲ್ಲ ಆರಾಮದೇವಿ. ನಾವೆಲ್ಲ ಏನು ಅರ್ಬಿ ತೊಟ್ಕೊಳ್ಳೋದು, ಚೈನಿ ಮಾಡೋದು ಎಲ್ಲ ಮಾಡೋದು ಅವರಿಂದ. ಅವ್ರ ಅವರಿಬ್ಬರು ಇರ್ಲಿಕ್ಕಂದ್ರೆ ನಮ್ದು ಆಟ ನಡೆಯಂಗಿಲ್ಲ ರೀ. ಅದಕ್ಕೆ ಇವತ್ತಿನ ಕಾರ್ಯಕ್ರಮದಾಗ ನೋಡಿ ನಮ್ಮ ತಾಯಿಗಳು ಅಲ್ಲಿದ್ದು ಹಿಡಿದು ಇಲ್ಲಿ ತನಕ ಕೂತೀರಿ. ಅದ್ಭುತವಾದಂಥ ಶಂಭೋಶಂಕರ ಲಿಂಗ ಭೂಮಿ ತಾಯಿಯ ಗಂಡ, ಮಾನವರ ಗಂಡ ಮಳೆರಾಯ, ಮಾನವರ ಗಂಡ ಮಳೆರಾಯ ಹೋದಾರ ಮಾಯದ ಹೆಂಡರನ್ನ ಬಿಡುತ್ತಾರೆ. ಯಾಕ ಬಾರಪ್ಪ ಮಳೆರಾಯ ಬಾರದೆಲ್ಲಿಗೆ ಹೋದೆವು, ಬಡವರು ಬಾಯಿ ಬಿಡ್ತಾರ, ಬಡವರ ಬಾಯಿ ಬಿಡ್ತಾರ ಭೂಮಿಯನ್ನ ಫಲಯದ್ದು ಕೈಯ ಮುಗಿದಾವು. ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನು ಬಂಗಾರ ದಿನಿಯ ಬಸವಣ್ಣ, ಬಂಗಾರ ದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳಿಕ್ಯಾಳು. ಬೆಳ್ಳಣ್ಣ ಬೆಳಗಾಗಿ ಬೆಳ್ಳಿ ಮೂಡಲ ಹರಿದ ಹೊಳ್ಳಳ್ಳಿ ಮೇಣ ಗರಿ ತೆಗೆದ, ಹೊಳ್ಳಳ್ಳಿ ಮೇಣ ಗರಿ ತೆಗೆದ ಆಡ್ಯಾವ ಗರ್ತಿ ಗಂಗವನ ಉಡಿಯಾಗ ಅಂತ ನಮ್ಮ ಹಂತಿ ಪದ ಅವ್ರು ಹಾಡ್ತಿದ್ರು. ಜಾನಪದ ಅಂದ್ರೆ ನಮ್ಮ ಜಾನಪದದ ಗಾರುಡಿಗಾರ ಬಂದಾರ ಇವತ್ತ. ಆದ್ರೆ ಒಂದು ಲೈಟ್ ಬೆಳಕದ ಮುಂದೆ ಚಿಮ್ನ ಹಚ್ಚಿದ್ರೆ ಹೆಂಗೆ ಕಾಣ್ತೈತಲ್ಲ, ಅವರು ಲೈಟ್ ಬೆಳಕಿದ್ದಂಗೆ, ನಾನು ಚಿಮ್ನ ಇದ್ದಂಗೆ. ಯಾಕಂದ್ರೆ ಅವರು ಅದ್ಭುತದ ಶಕ್ತಿವಂತರು ಅವರು. ಯಾಕಂದ್ರೆ ನಾವೆಲ್ಲ ಅವ್ರ ಹಾಡುಗಳನ್ನು ಕೇಳ್ಕೊಂಡು, ಅವ್ರ ಹಾಡುಗಳನ್ನ ಕೇಳ್ಕೊಂಡು, ಅವರ ನುಡಿಗಳನ್ನು ಕೇಳ್ಕೊಂಡು ನಾವೆಲ್ಲ ಇವತ್ತು ಈ ಸ್ಟೇಜ್ ಮೇಲೆ ನಿಂದ್ರಾಗ ನಮಗೊಂದು ಆಶ್ರಯ ಮಾಡಿದವರು. ಅಂಥವ್ರು ಇದಕ್ಕೆ ನಾವು ಇವತ್ತೊಂದು ಕಾರ್ಯಕ್ರಮಕ್ಕೆ ನಾ ಬಂದ ನನಗೊಂದು ಅವಕಾಶ ಕೊಟ್ರಿ. ಭಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಾವ್ಕಾರ, ಎಂಥ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ಥಿಯೇಟರ, ಭೂಮಿ ಮೇಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯಚಂದ್ರನ ಬೆಳಕು ಮಾಡಿ ಥಿಯೇಟ್ರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಟದಾಗ ನೋಡ್ತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರ್ದ ಎಲ್ಲ ಮಂದಿನ ಆಟಕ್ಕೆ ತಂದ ಹಚ್ಚಾನೋ ಕರೆದ, ಗಂಡ ಹೆಣ್ಣ ಜೋಡ್ ಮಾಡಿ ಹಚ್ಚಾನ ಆಟಕ್ಕೆ. ಈ ಆಟದ ಕಂಪ್ನಿಗೆ ಥಿಯೇಟ್ರಕ್ಕೆಲ್ಲ ಅವನ ಮಾಲಕ್ಕ. ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು, ಕಳ್ಳರ ಸುಳ್ಳರ ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು. ಅವ ಹೇಳಿದಂಗೆ ನಾವು ನೀವು ಆಟ ಮಾಡೋದು ಇಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬೈರ್ಗೆ ಇಲ್ಲಿ. ಆಟದ ಕಂಪ್ನಿಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪ್ನಿ ಥಿಯೇಟರ್ ನಡೆದೈತೆ ಅವನ ಹೆಸರು ಮ್ಯಾಲ. ಆಟ ಮಾಡಕ್ಕೆ ಬಂದೇವ ಆಸೆದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುದೈತಿ ಎಲ್ಲನೂ ತಿಳ್ಕೊಂಡ. ಆ ಹೇಳಿದಂಗೆ ನಾವು ನೀವು ಆಟ ಮಾಡೋದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಬಿದ್ರಿ ಸಿದ್ದಪ್ಪ ಕಟ್ಟಿದ ಆಡಿ ಥಿಯೇಟರ್ ಮಾಲಕ್ ಕುಲ್ಕುಲ್ ನಗ್ತಾನೆ ಖುಷಿಯಾಗಿ ಮನಸ್ಸಿಗೆ ಅಂತ ಅವತ್ತಿನ ಕಾರ್ಯಕ್ರಮದಾಗ ನಾವೆಲ್ಲ ದೇವ್ರನ್ನ ನೆನೆಸ್ಕೋತ. ಮತ್ತು ನಮ್ಮ ಹಂತಿ ಪದ್ದ ಅವ್ರು ಹೇಳ್ತಿದ್ರು, ಕಣ ಯಾರ ಕಡದಾರೋ ನೀರು ಯಾರೋ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರ ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದೆ ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಮ್ಮ ಮಣದಾಗ ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ. ಯಾಕೋ ಬಸವ ಮೆಲ್ಲ ಕಂಡಿಡ್ತೇವೆ ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬತ್ತು ಕಣದ ದಂಡಿ ಮೇಲೆ ಕ್ಯಾರಿಯ ಹಾವು ಹಾವಲ್ಲ ಅದು ನಮ್ಮ ರ್ಯಾಗೋಲ ಕಾವು, ಕೈತಾ ಕೈಯೋ ಗಂಧ ಹಚ್ಚಿದ ಕೈ ಕಾಲ್ತಾ ಕಾಲು ಗೆಜ್ಜೆ ಕಟ್ಟಿದ ಕಾಲು, ದೀಪದಿಂಡಿ ಹೆಣ್ಣ ನೀನು ದೀಪ ಯಾವಲ್ಲಿ ಇಟ್ಟಿದ್ದಿ ಮುರಿದು ಇರ್ದಿತ್ತಂತ ಹೋದ ದಂದ ಕಾಲಾಗಿಟ್ಟಿದ್ಯಾ, ಸಣ್ಣಗೇಡಿ ಹೆಣ್ಣ ನೀನು ಸುಣ್ಣ ಏನೋ ಮಾಡಿದಿ ಬೆಣ್ಣಿ ಹಳ್ಳ ಅಂತ ನಾನು ಬಾಯಾಗ ಹಾಕೊಂಡ್ಬಿಟ್ಟಿದ್ಯಾ ಅಂತ ನಮ್ಮ ಹಂತಿ ಪದ್ದವರು ಹಾಡ್ಕೋತ. ಮತ್ತು ನೋಡಿ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲೇ ಹಗೆ ಹಾಕಿ ಹಾಡ ನಮ್ಮಲ್ಲೇ ಹಗೆ ಹಾಕಿ ಎಲೆ ಹುಡುಗ ಹಳಿಸೇರ ತಂದ ಅಳ್ಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕಿ ತಂದು ಬರ್ಕೋರು ಅಂತೇಳಿ ನಮ್ಮ ಹಂತಿ ಪದ್ದವರು ಬೆಳ್ತನ ಹಾಡ್ತಿದ್ರು. ಪುಂಡಿಯ ಗಿಡದಾಗ ಕೆಂಡ ಒಗದವ್ರನ್ನ ಯಾರು ಪುಂಡ ಬಬಲಾದಿ ಅಪ್ಪನಾರ ಪುಂಡ ಬಬಲಾದಿ ಅಪ್ಪನಾರ ಆಡಿದ ಮಾತ ಬಂಡಿಗೆ ಕೀಲ ಜಡದಂಗು ನೋಡಿ ಅಂತತ್ತ ಮಾತುಗಳನ್ನ. ಆಕಾಶ ಅಟ್ಟುನಿಗೆ ಮಾಡಿ ಭೂಮಿ ತೂಕದ ಜಂಗ ಸಿಡಲ ಮಿಂಚವನ ಶಿವಪೂಜೆ ಸಿಡಲ ಮಿಂಚವನ ಶಿವಪೂಜೆ ಬಬಲಾದಿ ಸದಾಶಿವ ಮದಿಮಗನಾಗ್ಯಾನ ಶಿವರಾತ್ರಿಗೆ ಅಂತ ಅವಾಗ ನಾವು ಹಂತಿ ಪದ್ದವ್ರು ಹಾಡ್ತಿದ್ರು, ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು. ಡೊಳ್ಳಿನ ಪದ್ದವರು ಭಾಳ ಚಂದ ಹಾಡ್ತಿದ್ರಿ. ಅವೇನು ಪದಗಳು ಈಗಿನವ್ರಿಗೆ ಇಂಥ ಪದಗಳಲ್ಲ, ಅವ್ರ ಪದ ಹಾಡಿದ್ರೆ ಕೈಲಾಸದಾಗಿನ ದೇವ್ರು ಭೂಮಿಗೆ ಬಂದು ಉಳ್ತಿದ್ದ ಅಂಥ ಡೊಳ್ಳಿನ ಪದ ಹಾಡ್ತಿದ್ರು ಅವ್ರು. ತಿಳಿಬೇಕು ಪೂರ ಇದು ದೊಡ್ಡ ದೇವರ, ಎಲ್ಲದಕ್ಕಿಂತ ಹೆಚ್ಚಿಂದೈತೋ ನಮ್ಮ ಭಂಡಾರ, ಅರುತಾವಂಗ ಐತಿ ಇದು ಅರಸಿನ ಬೇರ, ಅರತ ಬಳಕ ಸರ್ವಶಾಸಕ ನಮ್ಮ ಭಂಡಾರ. ಲಗ್ನದಾಗ ಅರಸನ ಹಚ್ಚುವುದು ನಮ್ಮ ಭಂಡಾರ, ಕಾರಣ ಮುಗಿಸಿ ಕಂಕಣ ಕಟ್ಟುವುದು ಅರಸಿನ ಬೇರ. ಕಂಬಳಿ ಮೇಲೆ ರಂಗ ಹೊಯ್ಯುವುದು ನಮ್ಮ ಭಂಡಾರ, ರಂಬೆರ ಉಡಿಯಾಗ ತುಂಬಾಗಾಯ್ತು ಅರಸಿನ ಬೇರ. ಹಡದ ಬಾಣ್ತಿಗೆ ಒಡದ ಮೂಡುದು ನಮ್ಮ ಭಂಡಾರ, ಕೂಸಿನ ಹಿಂಬಲ ಮಾಸಿನ ಕುಳ್ಳ್ಯಾಗ ಅರಸಿನ ಬೇರ. ಉದಯದಲ್ಲಿ ಉತ್ಪನ್ನ ಆಯ್ತು ನಮ್ಮ ಭಂಡಾರ, ಹರ ಅಂದಲ್ಲಿ ಹಾರಿ ಹೋಯ್ತು ನಮ್ಮ ಭಂಡಾರ. ದುರ್ಗವ್ ಮರ್ಗವ್ ಲಕ್ಕವ್ ಲಗುಮವ್ ಕುರಿಕ್ವಾಣ ಬೇಡುವಾಗ ಕುರಿಮರಿ ಹೊಡೆದರ ಹರಿಮರಿ ಹೊಡೆದರ ಹಣಿ ಮೇಲೆ ಹಚ್ಚುದು ನಮ್ಮ ಭಂಡಾರ. ಅರತ ಋಷಿ ವರವಿನಿಂದ ಹುಟ್ಟಿದ ಭಂಡಾರ, ಸುತ್ತ ಶಾಂತಲಿಂಗ ಹೇಳ್ಯಾನಪ್ಪ ಇದರ ವಿಸ್ತಾರ ಅಂತ ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು, ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು. ಆದಿಯಲ್ಲಿ ಇತ್ತ ಕಂಬಳಿ, ಹಾಲಮಂತದಾಗ ಹುಟ್ಟಿತ್ತ ಕಂಬಳಿ, ಯಾರ ಧರ್ಮಕ್ಕ ಅರಿವಿಗೆ ಬಂತು ಮರ್ಯಾದಾತ ಕಂಬಳಿ. ತೇಜಿಯ ಬೆಣ್ಣೆ ಮೇಲೆ ನಿಪ್ಪಾದ ಕಂಬಳಿ, ಬಸವಣ್ಣನ ಹಣಿ ಮೇಲೆ ಗೊಂಡ್ಯಾದ ಕಂಬಳಿ, ಬಾಲ್ಯರ ಮಗ್ಗಿ ತೆಗೆದ ಆಣಿ ಮೇಲೆ ಚಂದ ಜೂಲನಾಥ ಕಂಬಳಿ, ಶಾಸಕ ಹೊಯ್ಲಕ್ಕ ಬಂದ ಕಂಬಳಿ, ಬಾಣುತಿ ಮೇ ಶಾಸಕ ಹೊಯ್ಲಕ್ಕ ಬಂದ ಕಂಬಳಿ, ಬಾಣುತಿ ಮೈ ಮೇಲೆ ಹೊಚ್ಚು ಕಂಬಳಿ, ಸೋಸಿದ ಉಣ್ಣಿ ಕೂಸಿನ ಕೈಯಲ್ಲಿ ಕಡೆನಾಥ ಕಂಬಳಿ, ಕೂರಿಗೆ ಬಡ್ಡ್ಯಾಗ ಹಾಸು ಕಂಬಳಿ, ಕಣದಾಗ ರಾಶಿ ತುಂಬು ಕಂಬಳಿ, ಬಂಡಿ ರೈತನ ಮುಂಡಿ ಮ್ಯಾಲಿ ಬತ್ತು ಹಂಡ ನೀಲ ಕಂಬಳಿ, ಸಿದ್ಧ ಸಿದ್ಧರಿಗಿದ್ದ ಕಂಬಳಿ, ಸರ್ವರಿಗೆಲ್ಲ ಬೇಕಾದ ಕಂಬಳಿ, ಬೀಜಾಳ ಗುತ್ತಿ ಮೇಲೆ ಮಾಳಪ್ಪ ಒದ ಹಾಕಿ ಮಳೆಯ ಕರೆದ ಕಂಬಳಿ ಅಂತೇಳಿ ಅವಾಗ ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು. ಎಂತಿಂತ ಹೆಣ್ಮಕ್ಳು ಅವಾಗ ಹಾಡ್ತಿದ್ರು. ಈಗ ಪದಗಳು ಬಂದವು, ಪ್ಯಾರ್ಗೆ ಆಗಿಬಿಟ್ಟೈತೆ ನಮ್ದಕ್ಕೆ ಪ್ಯಾರ್ಗೆ ಆಗಿಬಿಟ್ಟೈತೆ ಇಂಥ ಪದಗಳು ಬಂದು. ಅವಾಗ ಹಂತಿ ಪದ, ಜಾಣಪದ, ಡೊಳ್ಳಿನ ಪದ, ಭಾಳ ಚಂದ ಚಂದ ಪದ ಹಾಡ್ತಿದ್ರು. ಅಂಥ ಪದಗಳನ್ನು ಕೇಳೋದಕ್ಕೆ ಜಾಣಪದದೊಳಗೆ ಒಂದು ಶಕ್ತಿ ಐತಿ, ಜಾಣಪದಕ್ಕೊಂದು ಶಕ್ತಿ ಐತಿ. ಗಂಡ ಹೆಂಡರ ಉಣುವ ಪ್ರೀತಿಲಿ ತಿಥಿಬತ್ತ ಪ್ರಾಣಿಸಿ ಹರಿದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ, ಕೊಟ್ಟ ತರಾಕ ಕೈಯಾಗ ಗಂಟಿಲ್ಲ ಹಚ್ಚಾನ ವೆರೆಸಿ, ಗೋಧಿ ಗುಂಪಿನಾಗ ಕೈಯ ಸೇರಿಸ್ತಾನ ಅಂಗಿ ತೋಳ ಸೇರಿಸಿ, ಗೋಧಿ ಸಗದ ಮೇಲೆ ಬ್ಯಾಳಿಗಂತ ಹೋದ ಇಟ್ಟರ ಮುಂದ್ಗಣಿಸಿ, ತುಂಬ ತಾಣ ಲಗುಟಿ ಏ ಸೆಟ್ಟಿ ನನ್ನ ಹೆಂಡತಿ ಬಲು ಸಿಟ್ಟಿ ಕೊಡಾಕೋ ಚೆಲುವದ ಬೆಲ್ಲ ಮತ್ತೆ ಬೇಡಲಿಲ್ಲ ಹಿಂಗ ಜೀರಿಗೆ ಶುಂಠಿ ಹಾಕಿ ಹೋದನು ಅಂಗಡಿ ಕಾರಗ ಪಾಸಿ, ಮಣಿಗೆ ಬಂದ ಅಳದ ನೋಡತಾನ ಅಂಗಡಿ ತೇರು ತರಿಸಿ, ಸಾತವಿಲ್ಲಣ ಉಣವು ಪಸಂದ. ಗಂಡ ಹೆಂಡತಿ ಉಣುವ ಪ್ರೀತಿಲಿ ತಿತಿಬತ್ತ ಪುರಮಣಿಸಿ ಹರಿದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ, ಅವಗಾಡ ಹೆಂಡತಿ ಬೆಳತನ ಎದ್ದ ಅಡಿಗೆ ಮಾಡತಾಳ, ಹಂದಿ ಗುಣ್ಣಿ ಅಂತ ಹೊಂದಿಸಿ ಇಟ್ಟಾಳ ಮುಂಜಾನೆ ಮೂರು ಕೊಡಬ, ಮಂದ್ಯಾಗ ಕೂತ್ಕಂಡನ ಅಂಜಿ ಅಂಜಿ ಕರುತಾಳ ಪೂಜೆ ಮಾಡಿ ಉಣುಬ ಅಂತ. ಪೂಜೆ ಮಾಡುದು ಪುರುಷೋತ್ಗಿಲ್ಲದ ಹಸ್ತ ಆಗ್ಯಾನಗಾಬ, ಗಂಗಳದಾಗ ತಂದ ಇಟ್ಟಾಳ ಒಂದು ಕಡಬ, ನೋಡ ತಾನು ಕಣು ತುಂಬ. ಏಸಿ ಹೆಂಗಸ ಏಸರ ಮಾಡಿ ಹಾಕ ಇನ್ನೊಂದ, ಮಾಡ್ದಕ್ಕಿಗೆ ಎರಡ ತಂದವಾಗ ಒಂದ, ತಿಂದ ಹೋದ ಸುಮಣ ಒಂದು ಎರಡು ಅಂತ ಜಗಳ ಮಾಡ್ತಾರೆ. ಕಡುಬಿನ ಮ್ಯಾಲೆ ಆಸಿ ಹರಿದ ಹಂಚಿಕೊಂಡು ಊಟ ಮಾಡಲಿಲ್ಲ, ಆಸೆದಿಂದ ಗಾಸಿ. ಗಂಡ ಹೆಂಡತಿ ಇಬ್ರು ತಗಣಿ ಚಿಕ್ಕಾಡ್ಕೋಲ್ಯಾಗ ಹೋಗಿ ಮಣಗುನ ಈ ಸಂದವ್ರಿಗೆ ಒಂದ, ಈ ಸಣ್ಣದವ್ರಿಗೆ ಎರಡ. ನೆರಮಣಿ ಮುದುಕಿ ಬೆಂಕಿಗೆ ಬಂದಾಳ, ಏನು ಮಾಡ್ತೀರಿ ತಂಗಿ ಅಂತ ಅತ್ತೊಂದು ಇತ್ತೊಂದು ಸತ್ತಂಗ ಬಿದ್ದಾವ, ಯಾರೋ ಬಡದ ಚೆಲ್ಲಿದಂಗ. ಅತ್ತೊಂದು ಇತ್ತೊಂದು ಬಡದ ಚೆಲ್ಲಿದ ಮುದುಕಿ ಓಡಿ ಹೋಗಿ ಹೇಳ್ತಾಳೆ ಗೌಡ ಕುಲಕರ್ಣಿಯರ ಮುಂದ, ಕಳ್ಳಿ ಕಟ್ಟಿಗೆ ಕಟ್ಟಿ ಕೈಗಾಲ ಕಟ್ಟಿ ಹೊತ್ತಾರ ಹೊಲೆಯಾರ, ತಿರುಗ ಮುರುಗಗಳ ದಿಮ್ಮ ಬಡುತ್ತಾರ ಯಮನಗೋಳ ಮುಂದ. ಸುತ್ತಲಿಗೆ ಹಚ್ಚಿದಾರ ಉರಿ, ತಲೆ ಒಡು ತನಕ ಕುಂದ್ರದ ಬತ್ತು ದುರ್ಗಾ ಮರ್ಗ್ಯಾಗ ಬಾಳ ಬಿರಿ. ಅಂಗದ ಒಳಗ ಸಂಕಟ ಆದ ಮೇಲೆ ಎದ್ದಾವು ಬಡ್ಕೊಂತ ಒಂದು ಎರಡು ಅಂತ ಆಸೆ ಬಂದು ನೋಡತ್ತಾವು ಕಡ್ಬಿನ ಬಾಲಿ ಆಸೆ. ನಾಯಪ್ಪನವರು ನ್ಯಾರಿಯ ಮಾಡಿ ತಿಂದು ಹೋಗ್ಯಾರೋ ಹೇಳ್ತಾ. ಗಂಡ ಹೆಂಡತಿ ಹರಿದು ಹಂಚ್ಕೊಂಡು ಊಟ ಮಾಡಲಿಲ್ಲ ಅನ್ನೋದಕ್ಕೆ ಇಂಥದ್ದೊಂದು ಪದ ನಮ್ಮ ಜಾನಪದವ್ರು ಕಟ್ಟಿದ್ದು. ನಮ್ಮ ಜಾನಪದವ್ರು ಕಟ್ಟಿದ್ದು. ಬದುಕಂದ್ರೆ ಹೆಂಗಿರ್ಬೇಕಂದ್ರೆ ಎಲ್ಲರೂ ಸರ್ವಧರ್ಮದವ್ರು ಒಂದಾಗಿ ಪ್ರೀತಿಲೇ ಬಾಳಿ ಬದುಕ್ರಿ. ಎಲ್ಲ ದೇವ್ರ ಯಾರಿಗೂ ಜಗಳಾಡತ್ ಹೇಳಿಲ್ಲ, ಯಾರಿಗೂ ಬಡ್ದಾಡತ್ ಹೇಳಿಲ್ಲ, ಚೆನ್ನಾಗಿ ಪ್ರೀತಿಲೇ ಬಾಳಿ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ. ಯಾಕಂದ್ರೆ ನಾನು ನಾಳೆ ಮುಂಜಾನೆ ಈ ಮುದುಕನ ಮ್ಯಾಗ ಭಾಳ ಸಿಟ್ಟು ಬಂದೈತ್ರಿ ಅದು. ಹ್ಞೂ ಮುಂಜಾನೆ ಕರ್ಕೊಂಬಂದು ಕುಂದ್ರಸ್ಯಾಣ, ನನ್ನ ಏನು ಮಾಡೋದು ಯಾವಾಗ ಬಿಡ್ತಾನಂತ ನೋಡಾಕತ್ತೀನಿ. ನಾ ಬರ ಧಾರವಾಡಕ್ಕೆ ಹೋಗ್ಬೇಕು, ಅದಕ್ಕೆ ನನ್ನ ಕೈ ಬಿಡಬೇಕು ಅಂತ ಹೇಳಿ ಅವ್ರಿಗೆ.